ಗೋಕಾಕ್ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿದ ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿಗೆ ತಹಸೀಲ್ದಾರ್ ಮೋಹನ್ ಬಸ್ಮೆ ಸಾಥ್ ನೀಡಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಟಿಆರ್ ಕಾಗಲ್ ಸಹ ಸಾಥ್ ನೀಡಿದ್ದಾರೆ. ಕುಂಬಾರಗಲ್ಲಿ ಹಳೆದನದ ಪೇಟೆ ಭಾಗವನ್ನು ವೀಕ್ಷಣೆ ಮಾಡಿದ ಸಚಿವ ರಮೇಶ್ ಜಾರಕಿಹೊಳಿ, ನಗರದ ಹಳೆ ದನದ ಪೇಟೆ ಹಾಗೂ ಕುಂಬಾರಗಲ್ಲಿಗೆ ನೀರು ಹೊಕ್ಕು ಸದ್ಯ ಕಾಳಜಿ ಕೇಂದ್ರಗಳಿಗೆ ಶಿಫ್ಟ್ ಆಗಿರುವ ಜನ ಸದ್ಯದ ಪರಿಸ್ಥಿತಿಯನ್ನು ಅವಲೋಕಿಸಿದ ಶಾಸಕ ರಮೇಶ್ಗೆ ಪರಿಸ್ಥಿತಿ ವಿವರಿಸಿದ ತಹಸೀಲ್ದಾರ್ ಬಸ್ಮೆ, ಘಟಪ್ರಭಾ ನದಿಯ ನೀರು ಹೊಕ್ಕು ಬಾಧಿತವಾಗಿರುವ ಗೋಕಾಕ್ ನಗರದ ಪ್ರದೇಶ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ಪಟ್ಟಣ.
ನಿನ್ನ ಜಾಸ್ತಿ ಇರ್ತಾರೆ, ನಿನ್ನ ಅಲ್ಲಿ ಮಟ್ಟ ಇರ್ತಾರೆ.
ಸಂಜೆ ಮತ್ತೆ
ಹೆಂಗೈತೆ ಸರ್? ಆಮೇಲೆ.
ಹಾಗೂ ಮಳೆ ಕಾರಣಕ್ಕಾಗಿ ನಾವು ನಿರಂತರವಾಗಿ ಯಾವಾಗ
<laughs>
ನಾವು ಅಧಿವೇಶನದಲ್ಲಿ ಪಾಲ್ಗೊಂಡಕ್ಕೋಸ್ಕರ ನನ್ನ DC ಮತ್ತು CO ನಮ್ಮ ಜಿಲ್ಲಾ ಮಟ್ಟದ ಆಡಳಿತ ಅಧಿಕಾರಿಗಳ ಜೊತೆ ಚರ್ಚೆ ಆಗಿ ಫೋನ್ ಮುಖಾಂತರ ಮಾತಾಡಿ ನಿನ್ನೆ ಬಂದೆಲ್ಲ ವಿಸಿಟ್ ಮಾಡ್ಯಾರ. ಬಟ್ ಅದು ಇವತ್ತಿಂದ ಪ್ರವಾಹ ಸ್ವಲ್ಪ ಕಡಿಮೆ ಆಗೋದಿಲ್ಲ. ಇನ್ನೂ ಮಧ್ಯಾಹ್ನವರೆಗೆ ಇನ್ನೂ ಕಡಿಮೆ ಆಗೋ ಚಾನ್ಸಸ್ ಇದೆ. ಆದ ನಂತರ ನಮ್ಮ ಅಧಿಕಾರಿ ಚರ್ಚಿಸಿ ಈ ಸಾರಿಗೆ ಬಿಡಬೇಕು ಅನ್ನೋ ನಿರ್ಣಯ ತಗೋತಾರೆ. ಮತ್ತು ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದ. ಈಗ ಅಲ್ಲಿ ವಿಸಿಟ್ ಮಾಡಿದೆ, ಎಲ್ಲ ವ್ಯವಸ್ಥಿತ ನಡೆದೆ. ಮತ್ತು ಪ್ರವಾಹ ಇನ್ನೂ ಯಾಕಂದ್ರೆ ಕೃಷ್ಣಾ ಬೇಸಿನ್ ಇರ್ಬೋದು, ನಮಗೆ ಇದು ಘಟಪ್ರಭಾ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಎಲ್ಲ ವಾಚ್ ಮಾಡ್ತೇವೆ. ಮುಂಜಾಗ್ರತಾ ಕ್ರಮವಾಗಿ ಏನು ಅನಾಹುತ ಆಗದಂಥ ವ್ಯವಸ್ಥೆ ಸಹ ಅಧಿಕಾರಿಗಳು ಮಾಡ್ತಾರಂತ ವಿಶ್ವಾಸ.